ಒಂದು ಸಣ್ಣ ನಿಯಮ 30 ದಿನ ಪಾಲಿಸಿದ್ರೆ ನಿನ್ನ ಕಣ್ಣುಗಳ ಬೆಳಕು ಬದಲಾಯ್ತದೆ, ಮುಖದಿಂದ ಒಂದು ಹೊಸ ಎನರ್ಜಿ ಹೊರಹೊಮ್ತದೆ ಅನ್ನೋದು ನಂಬಲಾರದ ವಿಷಯ, ಆದರೆ ಸತ್ಯ. ಬ್ರಹ್ಮಚರ್ಯ 30 ದಿನ ಮಾಡಿದ್ರೆ ನಿಜವಾಗಿ ಏನಾಗುತ್ತೆ ಅಂತ ಕೇಳಿ ಆಶ್ಚರ್ಯ ಆಗ್ತದೆ. ಸೈನ್ಸ್ ಹೇಳ್ತದೆ, 30 ದಿನ ಎನರ್ಜಿ ರಿಟೈನ್ ಮಾಡಿದ್ರೆ ನಿನ್ನ ಡೋಪಮಿನ್ ಲೆವೆಲ್, ಟೆಸ್ಟೋಸ್ಟೆರೋನ್ ಮತ್ತು ಮೆಂಟಲ್ ಕ್ಲಾರಿಟಿ ಸಂಪೂರ್ಣ ಬದಲಾಗ್ತದೆ. ಆದರೆ ಈ ಶಕ್ತಿ ಯಾಕೆ ಎಲ್ಲರಿಗೂ ಸಿಗೋದಿಲ್ಲ ಅಂತ ಗೊತ್ತಾ? ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿನಗೆ ಬ್ರಹ್ಮಚರ್ಯದ ನಿಜವಾದ ಅರ್ಥ, ಅದರ ವೈಜ್ಞಾನಿಕ ಸತ್ಯಗಳು ಮತ್ತು ನಿನ್ನೊಳಗೆ ಹುಟ್ಟೋ ಅಸಾಧಾರಣ ಶಕ್ತಿ ಬಗ್ಗೆ ತಿಳಿಯುತ್ತೆ. ಹಾಗಾದರೆ ವಿಡಿಯೋ ಕೊನೆಯವರೆಗೂ ನೋಡೋ, ಯಾಕಂದ್ರೆ 90% ಜನರಿಗೆ ಗೊತ್ತಿಲ್ಲ 30 ದಿನ ಬ್ರಹ್ಮಚರ್ಯ ಮಾಡಿದ್ರೆ ನಿಜವಾಗಿ ಏನಾಗುತ್ತೆ ಅನ್ನೋದು. ಮೊದಲ 7 ದಿನಗಳು ಕಷ್ಟದ ಕಾಲ. ಮನಸ್ಸು ಹಳೆಯ ಅಭ್ಯಾಸವನ್ನು ಹುಡುಕುತ್ತೆ. ಹಳೆಯ ಚಿಂತನೆಗಳು, ಆಸೆ, ಆಸಕ್ತಿ ಎಲ್ಲವೂ ಮತ್ತೆ ತಲೆ ಎತ್ತುತ್ತವೆ. ಆದರೆ ಇಲ್ಲಿ ಸಿಗ್ನಲ್ ಇದೆ. ನಿನ್ನೊಳಗಿನ ಶಕ್ತಿ ಜಾಗೃತವಾಗಲು ಮೊದಲ ಅಡೆತಡೆ ಇದೆ. ಈ ಸಮಯದಲ್ಲಿ ನಿನ್ನ ಮೈಂಡ್ ಡಾಪಮೈನ್ ಕೊರತೆಯಿಂದ ರಿಸ್ಟ್ಲೆಸ್ ಆಗುತ್ತದೆ. ಆದರೆ ಇದು ನಿನ್ನ ಬ್ರೈನ್ ಡೇಟಾಕ್ಸ್ ಆಗೋ ಸಮಯ. ವಿಜ್ಞಾನ ಹೇಳುತ್ತದೆ, ಇಜಾಕ್ಯುಲೇಷನ್ ನಿಲ್ಲಿಸಿದ ಮೇಲೆ ನಿನ್ನ ಟೆಸ್ಟೋಸ್ಟೆರಾನ್ ಮಟ್ಟ ನಿಧಾನವಾಗಿ ಹೆಚ್ಚಾಗುತ್ತೆ. ಮೊದಲ 7 ದಿನಗಳಲ್ಲಿ ನಿನ್ನ ಎನರ್ಜಿ ಬಿಲ್ಡ್ ಆಗೋ ಪ್ರಾರಂಭ. ಈ ಎನರ್ಜಿ ನಿನ್ನ ದೇಹದಲ್ಲಿ ಸರ್ಕ್ಯುಲೇಟ್ ಆಗೋಕೆ ಆರಂಭವಾಗುತ್ತದೆ. ನಿನ್ನ ಮುಖದಲ್ಲಿ ಗ್ಲೋ ಬರೋದು, ನಿನ್ನ ಕಣ್ಣಲ್ಲಿ ಸ್ಟೆಬಿಲಿಟಿ ಕಾಣೋದು ಇದೇ ಸಮಯ. ಈ ಸಮಯದಲ್ಲಿ ಮೈಂಡ್ ಕಾಮ್ ಆಗಲು ಪ್ರಾರಂಭವಾಗುತ್ತೆ. ಡಿಸೈರ್ ಹತ್ತಿಕ್ಕಿದಂತೆ ಎನರ್ಜಿ ಈಗ ಕ್ರಿಯೇಟಿವ್ ಆಗಿ ಹೊರಬರುತ್ತೆ. ನೀನು ಯೋಚನೆ ಮಾಡ್ತೀಯ, ಕಾನ್ಸಂಟ್ರೇಟ್ ಆಗೋಕೆ ಈಸಿ ಆಗಿದೆ ಅಂತ. ಅಧ್ಯಯನ, ಮೆಡಿಟೇಷನ್, ಜಿಮ್ ಎಲ್ಲಕ್ಕೂ ಒಂದು ಹೊಸ ಆಸಕ್ತಿ ಮೂಡುತ್ತದೆ. ಸೈನ್ಸ್ ಹೇಳುತ್ತದೆ, ಡೋಪಮೈನ್ ರಿಸೆಪ್ಟರ್ಸ್ ರಿಸೆಟ್ ಆಗುತ್ತಿವೆ. ನಿನ್ನ ಪ್ಲೆಷರ್ ಸಿಸ್ಟಮ್ ಈಗ ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಬಿಟ್ಟು ಡೀಪ್ ಸ್ಯಾಟಿಸ್ಫ್ಯಾಕ್ಷನ್ ಕಡೆ ಹೋಗುತ್ತಿದೆ. ನಿನ್ನ ಕಣ್ಣು, ನಿನ್ನ ಮಾತು, ನಿನ್ನ ಬಾಡಿ ಲ್ಯಾಂಗ್ವೇಜ್ ಎಲ್ಲವೂ ಕಾನ್ಫಿಡೆನ್ಸ್ ತೋರಿಸಲು ಪ್ರಾರಂಭ ಮಾಡುತ್ತವೆ. ಇದನ್ನು ಹಲವರು ದೈವಿಕ ಗ್ಲೋ ಅಂತ ಕರೆಯುತ್ತಾರೆ.
ಇಲ್ಲಿ ಒಂದು ದೊಡ್ಡ ಬದಲಾವಣೆ ನಡೆಯುತ್ತೆ. ಇದು ಕೇವಲ ಶರೀರ ಅಥವಾ ಮನಸ್ಸಿನ ವಿಷಯವಲ್ಲ, ಇದು ಆತ್ಮದ ಶಕ್ತಿ. ನೀನು ಗಮನಿಸ್ತೀಯ, ನಿನ್ನ ಇಂಟ್ಯೂಷನ್, ನಿನ್ನ ಎನರ್ಜಿ, ನಿನ್ನ ಥಾಟ್ಸ್ ಶಾರ್ಪರ್ ಆಗಿವೆ. ಹಿಂದೆ ಭಯವಿದ್ದ ಜಾಗದಲ್ಲಿ ಈಗ ಧೈರ್ಯ ಇದೆ. ಹಿಂದೆ ಹಿಂಜರಿತವಾಗಿದ್ದ ಕೆಲಸದಲ್ಲಿ ಈಗ ಫೋಕಸ್ ಇದೆ. ಯಾಕೆಂದ್ರೆ ನಿನ್ನ ಸೆಕ್ಸ್ ಎನರ್ಜಿ ಈಗ ಅಪ್ವರ್ಡ್ ಮೂವ್ಮೆಂಟ್ ಹಿಡಿದಿದೆ. ಅದನ್ನ ಯೋಗಶಾಸ್ತ್ರದಲ್ಲಿ ಊರ್ಧ್ವರೇತಸ್ ಅಂತ ಕರೀತಾರೆ. ಇದರಿಂದ ನಿನ್ನ ಸ್ಪೈನ್ ಮೂಲಕ ಬ್ರೈನ್ಗೆ ಶಕ್ತಿ ಹರಿಯುತ್ತೆ. ಆ ಶಕ್ತಿ ನಿನ್ನ ಥರ್ಡ್ I activation ಪ್ರಾರಂಭ ಮಾಡುತ್ತೆ. ನಿನ್ನ ಪರ್ಸೆಪ್ಷನ್ ಬದಲಾಗುತ್ತೆ. ಇಲ್ಲಿ ನಿನ್ನೊಳಗಿನ ಅಸಾಧಾರಣ ಶಕ್ತಿ ಸಂಪೂರ್ಣವಾಗಿ ಜಾಗೃತವಾಗುತ್ತೆ. ನಿನ್ನ ಮುಖದ ಗ್ಲೋ ಇತರರು ಗಮನಿಸ್ತಾರೆ. ನಿನ್ನ ಮಾತಿನ ತೂಕ ಹೆಚ್ಚಾಗುತ್ತೆ. ನಿನ್ನೊಳಗಿನ ಪೀಸ್ ನಿನ್ನ ಹೊಸ ಗುರುತು ಆಗುತ್ತೆ. ವಿಜ್ಞಾನ ದೃಷ್ಟಿಯಿಂದ ನಿನ್ನ ಟೆಸ್ಟೋಸ್ಟೆರಾನ್ ಮಟ್ಟ ಅತ್ಯಂತ ಮಟ್ಟ ತಲುಪಿರುತ್ತೆ. ಮೈಂಡ್ ಕ್ಲಾರಿಟಿ, ಎನರ್ಜಿ, ಫೋಕಸ್ ಮತ್ತು ಡಿಸಿಪ್ಲಿನ್ ಉನ್ನತ ಸ್ಥಿತಿಗೆ ತಲುಪಿರುತ್ತೆ. ಈ 30 ದಿನಗಳಲ್ಲಿ ನೀನು ಕೇವಲ ಆಸೆ ನಿಯಂತ್ರಣ ಮಾಡಿಲ್ಲ, ನೀನು ನಿನ್ನ ಡೆಸ್ಟಿನಿ ಮೇಲೆ ಹಿಡಿತ ಪಡೆದಿದ್ದೀಯ. ಇಂತಹ ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಈಗಲೇ MR MOTIVATIONAL KANNADA channel subscribe ಮಾಡಿ.